ಸಹ ಕ್ರಿಯಂತಾಂ ಗುರವೋ ಮಮ ವಾಲ್ಮೀಕಿರ್ಗೌಕುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಭೂಷಣ್ ಅವರು ಹೇಳಿ. ಚಿಕ್ಷೇಪ ತದ್ರಾಕ್ಷಸ ಯಾರಿದ್ದಾರೆ? ಚೈತನ್ಯ ಅವ್ರು ಹೇಳಿ. ಚಿಕ್ಷೇಪ ತದ್ರಾಕ್ಷಸ
ತದ್ರಾಕ್ಷಸ ಚಿಕ್ಷೇಪ ತದ್ರಾಕ್ಷಸ.
ದೇಹಮಬ್ಧೌ
ದೇಹಮಬ್ಧೌ ದೇಹಮಬ್ಧೌ.
ಶರೈ ಶರಣ್ಯೋ
ಶರೈ ಶರಣ್ಯೋ ಶರೈ ಶರಣ್ಯೋ.
ಜಗತಾಂ ಸಲೀಲಂ
ಜಗತಾಂ ಸಲೀಲಂ ಜಗತಾಂ ಸಲೀಲಂ.
ಶರೀರಪಾತಾತ್
ಶರೀರಪಾತಾತ್ ಶರೀರಪಾತಾತ್.
ಉದಗಾನ್ ಮಹಾಬ್ಧಿಂ ಮಹಾಬ್ಧಿಃ
ಉದಗಾನ್
ಉದಗಾತ್ ಮಹಾಬ್ಧಿಃ
ಮಹಾಬ್ಧಿ ಉದಗಾನ್ ಮಹಾಬ್ಧಿಃ.
ಮಹಾಶ್ಮಪಾತಾತ್
ಮಹಾಶ್ಮಪಾತಾತ್ ಮಹಾಶ್ಮಪಾತಾತ್.
ಇವ ಪಲ್ಲವಾಂಭಃ
ಇವ ಪಲ್ಲವಾಂಬಃ ಇವ ಪಲ್ಲವಾಂಬಃ.
ಜಗತ್ತಿಗೆ ಆಸರೆಯನ್ನು ನೀಡುವಂತಹ ಜಗತಾಂ ಶರಣ್ಯ ಶ್ರೀರಾಮಚಂದ್ರನನ್ನ ಏನಾಯಿತು? ಹಿಂದೆ ಕುಂಭಕರ್ಣನ 3 ಲಕ್ಷ ಯೋಜನದಷ್ಟು ವಿಸ್ತಾರವಾದ ಶರೀರ ಅದು ಎಲ್ಲ ದಿಕ್ಕುಗಳಿಗೂ ವ್ಯಾಪಿಸಿ ಬಿಟ್ಟಿದೆ, ಅಷ್ಟು ಪರಿಮಿತಿಯನ್ನ ತುಂಬಿಕೊಂಡು ಬಿಟ್ಟಿದೆ. ಅದು ಅವನು ಮೊದಲು ಈ ಲಂಕೆಯೊಳಗೆ ಪ್ರವೇಶ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಶರೀರವನ್ನ ಕಿರಿದಾಗಿಸಿಕೊಂಡಿದ್ದ. ಈಗ ಯಾವಾಗ ಶರೀರದಲ್ಲಿ ಪ್ರಾಣ ಸಂಚಾರ ನಿಂತು ಹೋಯಿತೋ ಆವಾಗ ಅವನು ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡಿದ್ದಂತಹ ಸಂಕೋಚ ಮಾಡಿದ್ದಂತಹ ಶರೀರ ವಿಸ್ತೃತವಾಗಿ ಬೆಳೆದು ಬಿಡ್ತು. ಅಂದ್ರೆ ಕೆಳಕ್ಕೆ ಬೀಳುವಾಗ ದೇಹದಿಂದ ಪ್ರಾಣ ದೂರವಾದಾಗ ಪೂರ್ತಿ ಶರೀರ ಎಲ್ಲ ಕಡೆ ವ್ಯಾಪಿಸಿಕೊಂಡು ಬಿಟ್ಟಿತು ಅಂತ ನಾವು ನಿನ್ನೆ ನೋಡಿದ್ವಿ.
ಆಗ ಜಗತಾಂ ಶರಣ್ಯ, ರಾಮಚಂದ್ರ ಏನ್ ಮಾಡಿದ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಜಗತಾಂ ಶರಣ್ಯ ಶ್ರೀರಾಮಚಂದ್ರನು ರಾಕ್ಷಸ ದೇಹಂ, ಆ ಕುಂಭಕರ್ಣನ ದೇಹವನ್ನು ಸಲೀಲಂ ಅತ್ಯಂತ ಅನಾಯಾಸವಾಗಿ ಮಹಾಬ್ಧೌ ಚಿಕ್ಷೇಪ ಶರೈಹಿ ಬಾಣಗಳಿಂದಲೇನೆ ಮಹಾಬ್ಧೌ ಸಮುದ್ರಕ್ಕೆ, ಅಂದ್ರೆ ಅದು ಹೀಗೆ ಕೆಳಕ್ಕೆ ವಿಸ್ತೃತಗೊಂಡು ಬೀಳ್ತಾ ಇದೆ ಅನ್ನುವಷ್ಟರಲ್ಲಿ ಸ್ವಲ್ಪ ಭಾಗ ಬಿದ್ದಿದೆ, ಅದು ಪೂರ್ತಿ ಬಿದ್ದು ಜರ್ಜರಿತಗೊಳ್ಳುವ ಮುಂಚೆ ಶರೈಹಿ ತದ್ರಾಕ್ಷಸ ದೇಹಂ, ಆ ರಾಕ್ಷಸನ ಶರೀರವನ್ನು ಮಹಾಬ್ಧೌ ಚಿಕ್ಷೇಪ, ಅಬ್ಧೌ ಚಿಕ್ಷೇಪ, ಅಬ್ಧಿ ಅಂದ್ರೆ ಸಮುದ್ರ, ಸಮುದ್ರಕ್ಕೆ ಸಲೀಲಂ ಚಿಕ್ಷೇಪ, ಲೀಲಾಜಾಲವಾಗಿ ಬಾಣಗಳಿಂದ ಶರೀರವನ್ನ ಎತ್ತಿ ಸಮುದ್ರಕ್ಕೆ ಎಸೆದ. ಅಂದ್ರೆ ಸಮುದ್ರಕ್ಕೆ ಒಂದು ತುಂಡು ಕೈ, ಒಂದು ತುಂಡು ಕಾಲು, ಒಂದು ತಲೆ, ದೇಹದ ಉಳಿದ ಭಾಗಗಳನ್ನೆಲ್ಲ ಒಂದೊಂದನ್ನಾಗಿ ಖಂಡ ಖಂಡವಾಗಿಸಿದ ಶರೀರವನ್ನು ಸಮುದ್ರದ ಮಧ್ಯಕ್ಕೆ ಎಸೆದನು. ಆಗ ಶರೀರಪಾತಾದುಕ ಉದಕಾದ್ ಮಹಾಬ್ಧಿಹಿ ಮಹಾಶ್ಮಪಾತಾದಿವ ಪಲ್ವಲಾಂಭ. ಸಮುದ್ರದಲ್ಲಿ ಇದ್ದಕ್ಕಿದ್ದಂತೆ ಈ ಏನು ಸಣ್ಣ ಕೆರೆಗೆ ಯಾರಾದ್ರೂ ಹುಡುಗರು ಆಟ ಆಡ್ತಾ ಮೇಲಿಂದ ಧೊಪ್ ಅಂತ ಹಾರಿ ಬಿದ್ರೆ ನೀರಲ್ಲಿ ಒಂದ್ಸರ್ತಿ ಹೇಗೆ ಒಂದು ಸಂಕ್ಷೋಭೆ ಉಂಟಾಗುತ್ತೋ, ಅಂದ್ರೆ ಒಂದು ಸಣ್ಣ ಕೆರೆಗೆ ಒಬ್ಬ ಹುಡುಗ ಜೋರಾಗಿ ಹಾರಿದಾಗ ಹೇಗೆ ಒಂದ್ಸರ್ತಿ ಅಲೆಗಳೆಲ್ಲ ಮೇಲಿನ ಮೆಟ್ಟಲಿನ ತನಕ ಬಂದು ಎಲ್ಲವನ್ನು ಒದ್ದೆಯಾಗಿಸಿ ಅಲ್ಲಿ ಆರಾಮಾಗಿ ಸುಮ್ಮನೆ ಕಣ್ಣು ಮುಚ್ಕೊಂಡು ನೀರೊಳಗೆ ಮಲಗಿದವನಾಗಿದ್ರೆ ಇವನು ಹಾರಿದ ಫೋರ್ಸಿಗೆ ಒಂದ್ಸರ್ತಿ ಅವನು ಮುಳುಗಿ ಹೇಳ್ತಾನೆ. ಹಾಗೆ ಶರೀರಪಾತಾತ್ ಮಹಾಶ್ಮಪಾತಾದಿವ ಮಹಾಬ್ಧಿ ಉದಗಾತ್. ಆ ಮಹಾಶ್ಮಪಾತ ಅನ್ನೋದನ್ನ ನಾನು ಹುಡುಗ ಹಾರಿದ್ದು ಅಂತ ನಿಮ್ಗೆ ಅರ್ಥ ಆಗ್ಲಿಕ್ಕೆ ಹೇಳಿದೆ. ಒಂದು ದೊಡ್ಡ ಬಂಡೆಯನ್ನ ಸಣ್ಣ ಕೆರೆಗೆ ಎಸೆದ್ರೆ ಹೇಗೆ ಇದ್ದಕ್ಕಿದ್ದಂತೆ ನೀರಿನಲ್ಲಿ ಉಲ್ಲೋಲ ಕಲ್ಲೋಲವಾಗುತ್ತೋ ಹಾಗೆ ಈ ಮಹಾ ಶರೀರದಿಂದ ಸಮುದ್ರದಲ್ಲಿ ಒಂದು ರೀತಿ ಉಲ್ಕಾಪಾತವಾದಾಗ ಏಳುವ ತೆರೆಗಳಂತೆ ಸಮುದ್ರ ಭೋರ್ಗರೆಯಿತು. ನೀರು ಜಾಸ್ತಿ ಆಯಿತು. ಒಂದೇ ಸರ್ತಿಗೆ ಸಮುದ್ರದ ನೀರು ಹೆಚ್ಚಾಯಿತು. ಯಾಕಂದ್ರೆ ಅಷ್ಟು ದೊಡ್ಡ ಶರೀರ, ಪರ್ವತ ಗಾತ್ರದ ಶರೀರ, ಬರೀ ಒಂದು ಕೈಕಾಲು ಭಾಗಗಳೇ ಯೋಜನ ವಿಸ್ತಾರವಾದದ್ದು. ಯೋಜನ ಅಂದ್ರೆ ನಮಗೆ 2 ಗವ್ಯೂತಿ ಅಂತ ಹೇಳಿದ್ರು. ಸುಮಾರು ಒಂದೂವರೆ ಗವ್ಯೂತಿ, ಸುಮಾರು 2 ಕಿಲೋಮೀಟರ್ ಅಂತ ಲೆಕ್ಕ.
ಅದನ್ನು 1.5 ಅಂತ ಇಟ್ಕೊಂಡ್ರು ಕೂಡ ಸುಮಾರು 3 ಕಿಲೋಮೀಟರ್ ದೂರದಷ್ಟು ವ್ಯಾಪ್ತಿ ಉಳ್ಳದ್ದು ಅಂತ. ಅಂಥ ವ್ಯಾಪ್ತಿಯುಳ್ಳ ಶರೀರ ಸಮುದ್ರಕ್ಕೆ ಬಿದ್ದಾಗ ಏನಾಗದೇ ಇದ್ದಿತು, ಏನೆಲ್ಲ ಆಗ್ಬೇಕೋ ಎಲ್ಲಾ ಪ್ರಾಣಿ ಪಕ್ಷಿಗಳು ಕೂಡ ಒಂದ್ಸರ್ತಿ ಕಂಗಾಲಾಗಿ ಹೋದ್ವು. ಅದಕ್ಕೆ ಒಂದು ಉದಾಹರಣೆ ಕೊಟ್ಟದ್ದು ಪಲ್ವಲಾಂಬ. ಪಲ್ವಲ ಅಂದ್ರೆ ಚಿಕ್ಕದು ಅಂತ ಅರ್ಥ. ಚಿಕ್ಕ ನೀರಿನ ಸೆರೆ, ಚಿಕ್ಕ ನೀರಿನ ಸಂಗ್ರಹ. ಆ ಸಂಗ್ರಹದ ನೀರಿನ ಭಾಗಕ್ಕೆ ಕಲ್ಲೆಸೆದ್ರೆ ಹೇಗೋ, ದೊಡ್ಡ ಕಲ್ಲೊಂದನ್ನು ಮಹಾಶ್ಮಪಾತ, ದೊಡ್ಡ ಬಂಡೆ ಕಲ್ಲೊಂದು ಕೆಳಕ್ಕೆ ಬಿದ್ರೆ ಹೇಗೆ ಆ ನೀರಿನಲ್ಲಿ ಸಂಚಲನ ಉಂಟಾಗುತ್ತೋ ಹಾಗೆ. ಚಿಕ್ಷೇಪ ಕ್ಷಿಪು ನಿರಸನೆ ಲಿಟ್ ಪ್ರಥಮ ಏಕ ತದ್ರಾಕ್ಷಸ ದೇಹಂ ತಸ್ಯ ದೇಹ ತದ್ದೇಹ ರಾಕ್ಷಸಸ್ಯ ದೇಹ ರಾಕ್ಷಸ ದೇಹ ತಸ್ಯ ರಾಕ್ಷಸ ದೇಹ ತದ್ರಾಕ್ಷಸ ದೇಹ ತಂ ದ್ವಿತೀಯ ಏಕ ಅಬ್ಧೌ ಸಪ್ತಮಿ ಏಕ ಶರೈಃ ತೃತೀಯ ಬಹು ಶರಣ್ಯಃ ಪುಲ್ಲಿಂಗ ಪ್ರಥಮ ಏಕ ಜಗತಾಂ ಷಷ್ಠಿ ಬಹು ಸಲೀಲಂ ಲೀಲಯಾ ಸಹಿತಂ ಕ್ರಿಯಾವಿಶೇಷಣ ದ್ವಿತೀಯ ವಿಭಕ್ತಿ ಏಕವಚನ. ಆ ಸಲೀಲಂ ಅನ್ನೋದು ಅವ್ಯಯ ಆಗುತ್ತೆ ಅವ್ಯಯೀಭಾವ ಸಮಾಸ ಆದ್ರಿಂದ. ಶರೀರ ಪಾತಾತ್ ಶರೀರಸ್ಯ ಪಾತಃ ತಸ್ಮಾತ್ ಷಷ್ಠಿ ಏಕವಚನ. ಉದಗಾತ್ ಅಗಾತ್ ಉತ್ ಉಪಸರ್ಗ ಪೂರ್ವಕ ಲುಂಗ್ ಪ್ರಥಮ ಏಕ ಗಮಲಗತೌ ಧಾತುವಿನದ್ದು. ಮಹಾಬ್ಧಿಹಿ ಮಹಾಂಚಾಸೋ ಅಬ್ಧಿಶ್ಚ ಮಹಾಬ್ಧಿಹಿ ಪುಲ್ಲಿಂಗ ಪ್ರಥಮ ಏಕ. ಮಹಾಶ್ಮಪಾತಾತ್ ಮಹಚ್ಚ ತತ್ ಅಶ್ಮಚ ಮಹಾಶ್ಮ ಮಹಾಶ್ಮನಃ ಪಾತಃ ಮಹಾಶ್ಮಪಾತಃ ತಸ್ಮಾತ್ ಮಹಾಶ್ಮಪಾತಾತ್ ಪಂಚಮಿ ಏಕ. ಇವ ಅವ್ಯಯ ಪಾತಾದಿವ ಜಸ್ತ್ವ ಪಲ್ವಲಾಂಭಃ. ಪಲ್ವಲಂ ಅಂಬು ಇವ ಪಲ್ವಲಾಂಬುಹು. ಅದು ಪಲ್ವಲಾಂಭಃ ಇದೆ ಅಲ್ಲಿ. ಪಲ್ವಲಂ ಅಂಭಃ ಯಸ್ಮಿನ್, ಕಡಿಮೆ ನೀರೆಲ್ಲಿದೆಯೋ ಅದು.
ವಿಷ್ಣು ತೇಜಸ್ ಅವರು ಹೇಳಿ. ಕರಟ ಕಟಕ ಕಾಲಂ.
ಕರಟಕಟಕಕಾಲಂ ಕರಟಕಟಕಕಾಲಂ.
ಅದು ಕಾಳಂ ಆಗ್ಬೇಕು, ನಾನು ಕಾಲಂ ಅಂತ ಓದ್ದೆ. ಕರಟ ಕಟಕ ಕಾಳಂ.
ಕರಟಕಟಕಕಾಳಂ ಕರಟಕಟಕಕಾಳಂ.
ಭೀಷಣಂ ಪ್ರಾಣಭಾಜಾಂ.
ಭೀಷಣಂ ಪ್ರಾಣಭಾಜಾಂ ಭೀಷಣಂ ಪ್ರಾಣಭಾಜಾಂ.
ಭುವನ ಭವನ ಪೂರ್ಣಂ.
ಭುವನ ಭವನಪೂರ್ಣಂ ಭುವನ ಭವನಪೂರ್ಣಂ.
ಕುಂಭಕರ್ಣಚ್ಛಲೇನ.
ಕುಂಭಕರ್ಣಚ್ಛಲೇನ ಕುಂಭಕರ್ಣಚ್ಛಲೇನ.
ತಿಮಿರಮಹರದೇವಂ.
ತಿಮಿರಮಹರದೇವಂ ತಿಮಿರಮಹರದೇವಂ.
ರಾಮಭಾನುಶರೋಸ್ರೈಃ.
ರಾಮಭಾನುಶರೋಸ್ತ್ರೈಃ ರಾಮಭಾನುಶರೋಸ್ತ್ರೈಃ.
ಸುರಮುನಿನಿಕರಸ್ತಂ.
ಸುರಮುನಿನಿಕರಸ್ತಂ ಸುರಮುನಿನಿಕರಸ್ತಂ.
ಪೂಜಯಾಮಾಸ ಪುಷ್ಪೈಃ.
ಪೂಜಯಾಮಾಸ ಪುಷ್ಪೈಃ ಪೂಜಯಾಮಾಸ ಪುಷ್ಪೈಃ.
ಕರಟ ಕಟಕ ಕಾಲಂ ಭೀಷಣಂ ಪ್ರಾಣಭಾಜಾಂ ಭುವನ ಭವನ ಪೂರ್ಣಂ ಕುಂಭಕರ್ಣಚ್ಛಲೇನ ತಿಮಿರಂ ಅಹರತ್ ಏವಂ ರಾಮಭಾನುಃ ಶರೋಸ್ರೈಃ ಸುರಮುನಿ ನಿಕರಸ್ತಂ ಪೂಜಯಾಮಾಸ ಪುಷ್ಪೈಃ. ರಾಮನೆಂಬ ಸೂರ್ಯ ಕಾಗೆಗಳ ಸಮೂಹದ ಕಪ್ಪಿನಂತಿರುವ ಮತ್ತು ಕಪ್ಪಾಗಿರುವ ಪ್ರಾಣಭಾಜಾಂ ಪ್ರಾಣಭಾಜಾಂ ಭೀಷಣಂ, ದೇಹವನ್ನು ಧರಿಸಿರುವ ಜೀವಿಗಳಿಗೆ ಅತ್ಯಂತ ಕ್ರೂರವಾದ, ಕಾಗೆಯಂತೆ ಕಪ್ಪಾದ, ಜೀವಿಗಳಿಗೆ ಕ್ರೂರವಾದ ಜಗತ್ತೆಂಬಂತ ಮನೆಯನ್ನು ತುಂಬಿಕೊಂಡ ಕತ್ತಲೆಯಂತೆ ಭುವನ ಭವನ ಪೂರ್ಣಂ ಕುಂಭಕರ್ಣ ಛಲೇನ, ಅದು ತಿಮಿರಂ ಅಹರದೇವ ಅಹರದೇವಂ ರಾಮಭಾನು. ಇಡೀ ಜಗತ್ತನ್ನೇ ಮನೆಯನ್ನಾಗಿಸಿಕೊಂಡು ತುಂಬಿದ ಕತ್ತಲೆಯು ಕುಂಭಕರ್ಣದ ನೆಪದಲ್ಲಿ, ಅವನನ್ನು ಬೀಳಿಸುವ ನೆಪದಲ್ಲಿ ರಾಮಭಾನು ಎಂಬ ಸೂರ್ಯ ಕಿರಣಗಳ ಮೂಲಕ ಅಹರತ್ ತಿಮಿಹಿ ಅಹರತ್ ತಿಮಿರಂ ಕತ್ತಲೆಯನ್ನು ಅಪಹರಿಸಿತು. ಎಂತಹ ತಿಮಿರ ಅಂತಂದ್ರೆ ಕರಟ ಕಟಕ ಕಾಳವಾದ ತಿಮಿರ, ಪ್ರಾಣಭಾಜಾಂ ಭೀಷಣಂ ತಿಮಿರ, ಭುವನಭರಣ ಪೂರ್ಣಂ ತಿಮಿರ ಅಂತಹದ್ದನ್ನು ಕುಂಭಕರ್ಣನನ್ನ ಕೊಲ್ಲುವ ನೆಪದಲ್ಲಿ, ಕುಂಭಕರ್ಣದ ನೆಪದಲ್ಲಿ ತುಂಬಿಕೊಂಡಿದ್ದಂತಹ ಆ ಕತ್ತಲೆಯನ್ನು ಅವನನ್ನು ಕೊಲ್ಲುವ ನೆಪದಲ್ಲಿ ಬಾಣದ ಕಿರಣಗಳು, ಬಾಣಗಳೆಂಬ ಉಸ್ರ ಅಂತಂದ್ರೆ ಶರೋಸ್ರೈಹಿ, ಉಸ್ರ ಅಂತಂದ್ರೆ ಕಿರಣಗಳು. ರಾಮನ ಬಾಣ, ರಾಮನೆಂಬ ಸೂರ್ಯನ ಕಡೆಯಿಂದ ಹೊರಟ ಬಾಣಗಳೆಂಬ ಕಿರಣಗಳಿಂದ ಸುರಮುನ್ನಿಕರಸ್ತಂ ಪೂಜೆಯಾಮಾಸ ಪುಷ್ಪೈಹಿ, ಕತ್ತಲೆಯು ಕಳೆದು ಹೋಯಿತು. ತಮಃ ತಿಮಿರಂ ಅಹರತ್, ಏವಂ ತಿಮಿರಃ ತಿಮಿರಂ ಅಹರತ್. ಸುರಮುನಿ ನಿಕರಸ್ತಂ, ತಮ್ ಅಂದ್ರೆ ಶ್ರೀರಾಮಚಂದ್ರಂ, ಸುರಮುನಿ ನಿಕರಃ ನಿಕರಂ, ಸುರ ದೇವತೆಗಳು ಮತ್ತು ಋಷಿಗಳ ಗುಂಪು, ತಂ ಆ ರಾಮಚಂದ್ರನನ್ನು ಪುಷ್ಪೈಹಿ ಪೂಜೆಯಾಮಾಸ, ಒಳ್ಳೆಯ ಹೂಗಳಿಂದ ರಾಮಚಂದ್ರನನ್ನು ಗೌರವಿಸಿದರು ಅಂತ ಹೇಳ್ತಿದ್ದಾರೆ. ಕತ್ತಲೆಯನ್ನು ಓಡಿಸಿದ ರಾಮಚಂದ್ರ, ಕುಂಭಕರ್ಣನ ನೆಪದಲ್ಲಿ ಇದ್ದಂತಹ ಕತ್ತಲೆಯನ್ನು ಓಡಿಸಿದ. ಎಂಥ ಕತ್ತಲೆಯನ್ನು ಓಡಿಸಿದ? ಕಾಗೆಯಂತೆ ಕಪ್ಪಾದ ಕತ್ತಲೆಯನ್ನು ಓಡಿಸಿದ. ಸಜ್ಜನರಿಗೆ ಜೀವ ಹಿಡ್ಕೊಂಡು ಯಾವಾಗಪ್ಪ ಇವನಿಂದ ನಾಶ ಆಗತ್ತೆ ಅಂತ ನಿರೀಕ್ಷೆ ಮಾಡುವವರಿಗೆ ಭಯ ಹುಟ್ಟಿಸುವ ಕತ್ತಲೆಯನ್ನು ಓಡಿಸಿದ. ಭೂಮಿಯಲ್ಲಿ ಎಲ್ಲಾ ಕಡೆ ವ್ಯಾಪಿಸಿಕೊಂಡಿದ್ದ, ಪೂರ್ಣವಾಗಿ ಆವರಿಸಿದ್ದ ಬೆಳಕನ್ನೇ ಕಾಣದಂತೆ ಮಾಡಿದ್ದ ಆ ಪರಿಸರವನ್ನು ರಾಮಚಂದ್ರನ ಬಾಣವೆಂಬ ದಿಗಿಲು ಹುಟ್ಟಿಸುವ ಶಕ್ತಿ ಕತ್ತಲೆಯನ್ನು ಓಡಿಸಿತು. ಮತ್ತು ದೇವತೆಗಳು ಕೂಡ ಮುನಿಗಳು ಕೂಡ ರಾಮನನ್ನ ಕೈ ಎತ್ತಿ ಪೂಜಿಸುವಂತೆ ಮಾಡಿತು. ಅಂದ್ರೆ ಕ್ರೆಡಿಟ್ ತಗೊಳ್ಳಿಕ್ ನಿಲ್ಲೇ ಇಲ್ಲ. ಶ್ಲೋಕ ಹೇಳ್ತಾ ಹೇಳ್ತಾ ಮುಂದಿನ ಮುಂದಿನ ಘಟನೆ ಹೇಳಿ ಮುಗಿಸೇ ಬಿಡ್ತು ನಾರಾಯಣ ಪಂಡಿತಾಚಾರ್ಯರ ಒಂದು ಶೈಲಿ. ಇಲ್ಲಿ ರಾಮಭಾನು ಅನ್ನುವ ಶಬ್ದದಲ್ಲಿ ರಾಮ ಅನ್ನುವ ಶಬ್ದವನ್ನ ಅವರು ಈ ಪದ್ಯದ ಕೊನೆಯಲ್ಲಿ ರಾಮಾಂಕಿತವಾಗಿಸಿದ್ದಾರೆ. ಆದ್ರಿಂದ ಇಲ್ಲಿಗೆ ಒಂದು ಸರ್ಗ ಮುಗಿಯಿತು ಅಂತ ಗೊತ್ತಾಗುತ್ತೆ. ಯುದ್ಧಕಾಂಡ ಮುಗಿಲಿಲ್ಲ, ಕುಂಭಕರ್ಣನ ಮುಕ್ತಾಯ ಇಲ್ಲಿ ಆಯಿತು ಅಂತ ನಮಗೆ ಗೊತ್ತಾಗುತ್ತೆ. ಇಲ್ಲಿಗೆ ಇತಿ ಶ್ರೀನಾರಾಯಣ ಪಂಡಿತಾಚಾರ್ಯ ವಿರಚಿತೆ.
ಕೃತಾಯಾಂ ಸಂಗ್ರಹ ರಾಮಾಯಣ ವ್ಯಾಖ್ಯಾಯಾಂ ವಿರಚಿತೆ ರಾಮಾಂಕೆ ಸಂಗ್ರಹ ರಾಮಾಯಣ ಯುದ್ಧಕಾಂಡೇ ನವಮ ಸರ್ಗಃ. ಹಾಗೆ ವಿಶ್ವಪತಿ ತೀರ್ಥ ಕೃತಾಯಾಂ ಸಂಗ್ರಹ ರಾಮಾಯಣ ವ್ಯಾಖ್ಯಾಯಾಂ ಭಾವಾರ್ಥ ದೀಪಿಕಾಯಾಂ ಯುದ್ಧಕಾಂಡೇ ನವಮ ಸರ್ಗಃ. ಅದಕ್ಕಿಂತ ನಂತರದಲ್ಲಿ ಇತ್ಯಾಚಾರ್ಯ ಗೋವಿಂದಸ್ಯ ಕೃತಿಷು ಸಂಗ್ರಹ ರಾಮಾಯಣ ಟೀಕಾಯಾಂ ಸಂಗ್ರಹ ಚಂದ್ರಿಕಾಯಾಂ ಯುದ್ಧಕಾಂಡೆ ನವಮ ಸರ್ಗ ವಿವರಣಂ. 9ನೇ ಸರ್ಗ ಈ ಯುದ್ಧಕಾಂಡದ ಕೊನೆಯಲ್ಲಿ ಮುಕ್ತಾಯಗೊಳ್ಳುತ್ತೆ. ಯುದ್ಧ ಮುಗಿಲಿಲ್ಲ, ಯುದ್ಧದ ಕಾಂಡ ಮುಗಿಯಿತು. ಇಲ್ಲಿಗೆ 10ನೇ ಸರ್ಗ ಆರಂಭಗೊಳ್ಳುತ್ತೆ. ದೀಪ ಅವರು ಹೇಳಿ, ರಾವಣೋ ನಿಹತಂ ಶ್ರುತ್ವಾ.
ರಾವಣೋ ನಿಹತಂ ಶ್ರುತ್ವಾ. ರಾವಣೋ ನಿಹತಂ ಶ್ರುತ್ವಾ.
ಭ್ರಾತರಂ ಭ್ರಾತೃವತ್ಸಲಃ.
ಭ್ರಾತರಂ ಭ್ರಾತೃವತ್ಸಲ. ಭ್ರಾತರಂ ಭ್ರಾತೃವತ್ಸಲ.
ಮುಹೂರ್ತಂ ಮೂರ್ಛಿತಃ ಪ್ರಾಪ್ಯ.
ಮುಹೂರ್ತಂ ಮೂರ್ಛಿತಂ ಪ್ರಾಪ್ಯ. ಮುಹೂರ್ತಂ ಮೂರ್ಛಿತಂ ಪ್ರಾಪ್ಯ.
ಮನೀಷಾಂ ವಿಲಲಾಪಸಃ.
ಮನೀಷಾಂ ವಿಲಲಾಪಸ. ಮನೀಷಾಂ ವಿಲಲಾಪಸ.
ರಾವಣ ಕುಂಭಕರ್ಣನನ್ನ ಕೊಂದದ್ದನ್ನ ಕೇಳಿ ಭ್ರಾತೃವಿನ ಮೇಲೆ ಅತ್ಯಂತ ಪ್ರೀತಿಯುಳ್ಳ ರಾವಣನು ಮುಹೂರ್ತದಷ್ಟು ಕಾಲ ಮೈಯಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದ. ಸ್ವಲ್ಪ ಹೊತ್ತಾದ ಮೇಲೆ ಮನೀಷಾಂ ಪ್ರಾಪ್ಯ ಸಂಜ್ಞೆಯನ್ನ ಹೊಂದಿ ವಿಲಲಾಪ ಹೀಗೆ ಅಳತೊಡಗಿದ. ಭ್ರಾತೃವತ್ಸಲಃ ರಾವಣಃ ಭ್ರಾತರಂ ನಿಹತಂ ಶ್ರುತ್ವಾ ಮುಹೂರ್ತಂ ಮೂರ್ಛಿತಃ ಸಹ ಪುನಃ ಮನೀಷಾಂ ಪ್ರಾಪ್ಯ ವಿಲಲಾಪ. ರಾವಣಃ ಪುಲ್ಲಿಂಗ ಪ್ರಥಮ ಏಕ, ನಿಹತಂ ದ್ವಿತೀಯ ಏಕ ಪುಲ್ಲಿಂಗ, ಶ್ರುತ್ವಾ ಕ್ತ್ವಾ ಪ್ರತ್ಯಂತಮವ್ಯಯಂ, ಭ್ರಾತರಂ ದ್ವಿತೀಯ ವಿಭಕ್ತಿ ಏಕವಚನ, ಭ್ರಾತಾ ಭ್ರಾತರೋ ಭ್ರಾತರಃ ಭ್ರಾತರಂ, ಭ್ರಾತೃವತ್ಸಲಃ ಭ್ರಾತೃಣಾಂ ವತ್ಸಲಃ ಭ್ರಾತೃವತ್ಸಲಃ ಪುಲ್ಲಿಂಗ ಪ್ರಥಮ ಏಕ, ಮುಹೂರ್ತಂ ದ್ವಿತೀಯ ಏಕ, ಮೂರ್ಛಿತಃ ತಪ್ರತ್ಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಪ್ರಾಪ್ಯ ಪ್ರತ್ಯಂತಂ ಅವ್ಯಯಂ, ಮನೀಷಾಂ ಮನೀಷಾ ಶಬ್ದ ಆಕಾರಾಂತ ಸ್ತ್ರೀಲಿಂಗ ದ್ವಿತೀಯ ವಿಭಕ್ತಿ ಏಕವಚನ, ವಿಲಲಾಪ ಲಪ ಅವ್ಯಕ್ತೆ ಶಬ್ದೆ ವಿಲಲಾಪ ಜೋರಾಗಿ ದುಃಖವನ್ನು ತೋಡಿಕೊಂಡ್ರು.
ಯಾರು? ರಾವಣ. ವಿಲಲಾಪವನ್ನು ತೋರಿಸಿದ್ದು, ದುಃಖಪಟ್ಟದ್ದು ರಾವಣ. ಲಿಟ್ ಪ್ರಥಮ ಏಕ ಲಲಾಪ ಲಲಪತು ಲಲಪು ಲಲಪಿತ ಲಲಪತು ಲಲಪ ಲಲಾಪ ಲಲಪ ಲಲಪವ್ಯ ಲಲಪಿವ ಲಲಪಿಮ ಅಂತ ಒಟ್ಟು ರೂಪ ವಿಲಲಾಪ. ಸಹ್ ಪುಲ್ಲಿಂಗ ಪ್ರಥಮ ಏಕ. ಸುಧಾರು ಹೇಳಿ. ಹಾವತ್ಸ ಕುಂಭಕರ್ಣತ್ವಂ
हा ವತ್ಸ ಕುಂಭಕರ್ಣತ್ವಂ, हा ವತ್ಸ ಕುಂಭಕರ್ಣತ್ವಂ.
ಕುತ್ರ ಯಾಸಿ ಮಯಾ ವಿನಾ
ಕುತ್ರ ಯಾಸಿ ಮಯಾ ವಿನಾ, ಕುತ್ರ ಯಾಸಿ ಮಯಾ ವಿನಾ.
ಅನುಯಾಸ್ಯಾಮ್ಯಹಂ ಚ ತ್ವಾಂ
ಅನುಯಾಸ್ಯಾಮ್ಯಹಂ ಚ ತ್ವಾಂ, ಅನುಯಾಸ್ಯಾಮ್ಯಹಂ ಚ ತ್ವಾಂ.
ರಾಮಬಾಣಾಗ್ನಿದೀಪಿತ.
ರಾಮಬಾಣಾಗ್ನಿದೀಪಿತಃ, ರಾಮಬಾಣಾಗ್ನಿದೀಪಿತಃ.
ಹ ಅಂದ್ರೆ ರಾವಣ ಕುಂಭಕರ್ಣನನ್ನ ಸಮಾಧಾನ ಮಾಡ್ಲಿಕ್ಕಾಗಿ ಆಡುವ ಮಾತು. ಹಾವತ್ಸ ಎಲೈ ಮಗನೇ, ಕುಂಭಕರ್ಣ ಕುಂಭಕರ್ಣನೇ, ಮಯಾವಿನ ತ್ವಂ ಕುತ್ರ ಯಾಸಿ, ನನ್ನೊಬ್ನನ್ ಬಿಟ್ಟು ನೀನೊಬ್ನೇ ಹೇಗೆ ವೀರವರಣವನ್ನ ಹೊಂದಿ ರಣರಂಗದಲ್ಲಿ ಏಕಾಂಗಿಯಾಗಿ ಬಿಟ್ಟು ಹೋಗ್ತಾ ಇದ್ದಿ? ಆದ್ರಿಂದ ನಿನ್ನ ಈ ಹೇಳದೆ ಹೊರಟು ಹೋದ ಸಂಗತಿ ನನಗೆ ಚೂರು ಇಷ್ಟ ಆಗ್ಲಿಲ್ಲ. ಕುತ್ರ ಯಾಸಿ ಮಯಾವಿನ, ಎಲ್ಲಿ ಹೋಗ್ತೀನಿ ನೀನು ನನ್ನನ್ನ ತೊರೆದು? ಇಲ್ಲಿಗೆ ಅಂಟಿಕೊಳ್ಬೇಕು, ಇಲ್ಲಿಗೆ ಬರಬೇಕು. ನನ್ನನ್ನು ಬಿಟ್ಟು ನಿನಗೆ ಯಾರೂ ಗತಿ ಇಲ್ಲ. ಗತಿ ಇಲ್ಲ ಅಂದ್ರೆ ಹೊರಗಡೆ ಬದುಕುವುದು ಮಾತ್ರ ಪ್ರಶ್ನೆ ಅಲ್ಲ. ಒಂದು ದೀಕ್ಷೆ ತೆಗೆದುಕೊಳ್ಳುವಾಗ ಅದರ ಪೂರ್ವ ಸಿದ್ಧತೆ ತುಂಬ ಇದೆ. ಮಾನಸಿಕವಾಗಿ ದೈಹಿಕವಾಗಿ ಏನೆಲ್ಲ ಯೋಚನೆಗಳು ಬರ್ತವೆ ಅದನ್ನ ಸದೆಬಡಿಯುವ ಬಗೆ ಹೇಗೆ ಅಂತ ಅವನಿಗೆ ಮಾನಸಿಕವಾಗಿ ಅನೇಕ ರೀತಿಯ ಚಿಕಿತ್ಸೆಗಳನ್ನು ಕೊಡುತ್ತಿದೆ. ಹಾಗೆ ಇಲ್ಲೂ ರಾಮನಿದ್ದಾನೆ ಅನ್ನುವ ಭರವಸೆ ಇದ್ದಾಗ ಹೇಳಬೇಕಾದ ವಿಷಯವನ್ನ ಹೇಳದೆ ಹೋಗುವ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ರಾಮನನ್ನ ಈಗ ಕುಂಭಕರ್ಣನನ್ನ ಕಳ್ಕೊಂಡದ್ದು ರಾಮನಿಂದಲೇನೆ. ರಾವಣನ ಒಂಚೂರು ಪ್ರಚೋದಿಸಿ ಅವನು ಗೆದ್ದ ಹಾಗೆ ಮಾಡಿ ಅವನನ್ನ ಹಣಿಬೇಕು ಅನ್ನುವ ದೃಷ್ಟಿಯಿಂದ ಅನುಯಾಸ್ಯಾಮ್ಯಹಂ ಚತ್ವಾಂ, ನಾನು ಕೂಡ ನಿನ್ನನ್ನೇ ಅನುಸರಿಸಿಕೊಂಡು ಬರ್ತೇನೆ. ರಾಮ ಬಾಣಾಗ್ನಿ ದೀಪಿತ, ರಾಮನ ಬಾಣವೆಂಬ ಅಗ್ನಿಗೆ ಸುಟ್ಟು ಹೋದ ಕುಂಭಕರ್ಣನನ್ನು ಅವರೇ ಮುಂದೆ ಹೋಗಿ ಅನುಸರಿಸಿಕೊಂಡು ಬನ್ನಿ, ಏನಾಗಲ್ಲ ಅಂತ ಧೈರ್ಯವನ್ನು ತುಂಬುವಂತಾಗಿದೆ.
ಹೀಗೆ ರಾವಣ ಕುಂಭಕರ್ಣನನ್ನ ಸೇರಿಸಿಕೊಂಡು ಸಮಾಧಾನ ಹೇಳ್ತಾ ಇದ್ದೇನೆ. ಎಲ್ಲ ಈ ಮಗನೇ ಕುಂಭಕರ್ಣ, ಎಲ್ಲಿ ಹೋಗಿದ್ದಿ ನನ್ನನ್ನು ಬಿಟ್ಟು? ರಾಮ ಬಾಣಾಗ್ನಿಯಿಂದ ಸುಡ್ತಾ ಇರುವಂತಹ ನಿನ್ನನ್ನು ಈ ಕ್ಷಣದಲ್ಲೇ ಆ ಸಮಸ್ಯೆಯಿಂದ ಪಾರು ಮಾಡುವುದಕ್ಕಾಗಿ ಯಾಸ್ಯಾಮಿ, ನಾನು ನಿನ್ನೊಂದಿಗೆ ನಿನ್ನ ಜೊತೆಗೆ ಹೆಜ್ಜೆಯನ್ನು ಇಟ್ಟುಕೊಂಡು ಬರ್ತೇನೆ ಅಂತ ಮತ್ತೆ ಒಂದು ಸಾಲು. ತೀರ್ಮಾನ ತೆಗೆದುಕೊಳ್ಳುವಾಗ ಯಾರಿಗೆ ಪೂರ್ವಾಪರದ ಬಲಾಬಲದ ವಿವೇಚನೆ ಇರುತ್ತೆ ಅವನು ಮಾತ್ರ ಅತ್ಯಂತ ಸುಂದರವಾದ ಅನುಕೂಲಕರವಾದ ಬದುಕನ್ನು ಕಟ್ಟಿಕೊಂಡಿದ್ದಾರೆ ಅಂತ ರಾಮಚಂದ್ರನ ಕಥೆಯನ್ನು ಹೇಳುವಾಗ, ರಾಮಬಾಣಾಗ್ನಿಯಿಂದ ಸುಟ್ಟು ಹೋಗ್ಲಿಕ್ಕೆ ಸಿದ್ಧರಾದ ಕಪಿವೀರರು ಇನ್ನೂ ಸ್ವಲ್ಪ ಕೆಲವು ಜನ ಅಧಿಕಾರಕ್ಕೆ ಬರುವುದಕ್ಕಾಗಿ ಪ್ರಯತ್ನಿಸುವವರು ಉಳಿದೇ ಉಳಿದಿದ್ದಾರೆ. ಅವರೆಲ್ಲರೂ ಕೂಡ ಸೇರ್ಕೊಳ್ತಾರೆ. ಹಾಗಾಗಿ ಇದು ಒಂದು ವಿಚಿತ್ರವಾದ ನಿರೀಕ್ಷಿಸದ ಒಂದು ಸಣ್ಣ ಸಭೆಯಾಗಿ ಮಾರ್ಪಾಡುಗೊಂಡಿತು ಅಂತ ಗೊತ್ತಾಗುತ್ತೆ. ಸರಿ, ಶ್ಲೋಕ ಓದಿ ಬಿಡೋಣ. ಉಷಾ ಅವರು ಹೇಳಿ. ಕುಲಭೂಷಣ ಭೂತೋ ನಃ ಸತ್ಯವಾದಿ ವಿಭೀಷಣ ಮಯಾ ಕಾಮಾತ್ಮನಾ ತ್ಯಕ್ತಃ ಸದ್ಯಃ ಪಶ್ಯಾಮಿ ತತ್ಫಲಂ. ಸರಿ, ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.